ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀಕೃಷ್ಣಾಮೃತಮಹಾರ್ಣವ ಗ್ರಂಥದ ಈ ಪಾಠದಲ್ಲಿ ನಾವು 8 ಶ್ಲೋಕಗಳನ್ನು ಚಿಂತನೆ ಮಾಡಿದ್ದೇವೆ. ಇಂದಿನಿಂದಾಗಿ 9ನೇ ಶ್ಲೋಕದಿಂದ ಚಿಂತನೆ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅರ್ಚಿತೇ ದೇವದೇವೇಶೆ ಶಂಖಚಕ್ರ ಗದಾಧರೆ ಅರ್ಚಿತಾಃ ಸರ್ವದೇವಾಃ ಸ್ಯುಃ ಯತಃ ಸರ್ವಗತೋ ಹರಿಃ. ಈ ಶ್ಲೋಕದಲ್ಲಿ ಆಚಾರ್ಯ ಏನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಪರಮಾತ್ಮನ ಪೂಜೆಯನ್ನು ಮಾಡ್ತಾ ಇರಬೇಕು. ಯುಗೇಸ್ಮಿನ್ ತಾಮಸೇ ಲೋಕೆ ಸತತಂ ಪೂಜ್ಯತೆ ಹರಿಹಿ, ಪರಮಾತ್ಮನನ್ನು ನಿರಂತರವಾಗಿ ಪೂಜೆ ಮಾಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ತದ್ವಿಶಿಷ್ಟ ಫಲಂ ಋಣಂ ಸದೈವಾರಾಧನಂ ಹರೇಹೇ ಏರ್ಚಯಂತಿ ಸದಾ ನಿತ್ಯಂ ತೇಚ ವಂದ್ಯಾಯತ ಹರಿಹೇ ಅಂತ ಪರಮಾತ್ಮನನ್ನು ಸದಾ ಕಾಲ ಯಾವಾಗಲೂ ಪೂಜೆ ಮಾಡ್ತಾ ಇರಬೇಕು, ಪೂಜೆ ಮಾಡ್ತಾ ಇರಬೇಕು ಅಂತ ತಿಳಿಸಿದರು. ಅದಕ್ಕೆ ಇಲ್ಲಿ ಒಂದು ಪ್ರಶ್ನೆ ಮಾಡಿಕೊಂಡು ಉತ್ತರ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಸದಾಕಾಲ ಪರಮಾತ್ಮನೇ ಪೂಜೆ ಮಾಡ್ತಾ ಇರಬೇಕು ಅಂತ ಹೇಳಿದ್ರೆ ಉಳಿದ ದೇವತೆಗಳ ಪೂಜೆಯನ್ನು ಯಾವಾಗ ಮಾಡಬೇಕು ಅಂತ. ಸತೀಶು ಅನ್ಯಾಸು ದೇವತಾಸು ತಾಹ ವಿಹಾಯ ಹರಿಯರ್ಚನ ಮಾತ್ರೇಣ ಕಥಮುತ್ತಮ ಶ್ರೇಯಃ ಸ್ಯಾತ್. ಬೇರೆ ಬೇರೆ ದೇವತೆಗಳು ಇರಬೇಕಾದ್ರೆ ಅವರನ್ನೆಲ್ಲ ಬಿಟ್ಟು ಕೇವಲ ಪರಮಾತ್ಮನ ಪೂಜೆಯನ್ನೇ ಮಾಡ್ತಾ ಕೂತ್ಕೊಂಡ್ರೆ ಅದರಿಂದ ನಮಗೆ ಶ್ರೇಯಸ್ಸು ಆಗುತ್ತಾ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಅರ್ಚಿತೆ ಸರ್ವದೇವೇಶೆ ಶಂಖಚಕ್ರ ಗದಾಧರೆ ಅಂತ. ನಾವು ಪರಮಾತ್ಮನನ್ನು ಪೂಜೆ ಮಾಡಿದಾಗ ಎಲ್ಲ ದೇವತೆಗಳ ಪೂಜೆಯನ್ನು ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಆ ಪರಮಾತ್ಮ ಹೇಗಿದ್ದಾನೆ? ಶಂಖಚಕ್ರ ಗದಾಧರೆ, ಶಂಖಚಕ್ರ ಗದಾ ಪದ್ಮ ಮುಂತಾದಂತಹವುಗಳನ್ನು ಧಾರಣೆ ಮಾಡಿದಂತಹ ಅದೇ ರೀತಿಯಾಗಿ ಸರ್ವ ದೇವೇಶೆ ದೇವದೇವೇಶೆ, ಎಲ್ಲ ದೇವತೆಗಳಿಗೂ ಒಡೆಯನಾದಂತಹ, ದೇವನಾದಂತಹ, ಅಂದ್ರೆ ಸಕಲ ದೇವೋತ್ತಮನಾದಂತಹ ಪರಮಾತ್ಮನು ಅರ್ಚಿತೆ, ಅವನನ್ನು ಪೂಜೆ ಮಾಡಿದಾಗ ಸರ್ವದೇವಾಹ ಅರ್ಚಿತಾಹ ಸ್ಯುಹು. ಸರ್ವದೇವಾಹ ಅಂದ್ರೆ ಎಲ್ಲ ದೇವತೆಗಳು ಕೂಡ ಅರ್ಚಿತಾಹ ಪೂಜೆ ಮಾಡಲ್ಪಟ್ಟಂತೆ ಸ್ಯುಹು ಆಗ್ತಾರೆ ಅಂತ. ಯಾಕೆ? ಯತಃ ಯಾಕೆ ಅಂತ ಹೇಳಿದ್ರೆ ಹರಿಹಿ ಸರ್ವಗತಃ, ಪರಮಾತ್ಮ ಎಲ್ಲರ ಅಂತರ್ಯಾಮಿಯಾಗಿದ್ದಾನೆ. ಅಂದ್ರೆ ತಾತ್ಪರ್ಯ ಇಷ್ಟು, ನಿರಂತರ ಪರಮಾತ್ಮನ ಪೂಜೆಯನ್ನೇ ಮಾಡ್ತಾ ಕೂತ್ಕೊಂಡ್ರೆ ಬೇರೆ ದೇವತೆಗಳ ಪೂಜೆ ಯಾವಾಗ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಸಕಲ ದೇವೋತ್ತಮನಾದಂತಹ ಪೂಜೆ, ಹರಿಯ ಪೂಜೆಯನ್ನು ಮಾಡಿದಾಗ, ಪರಮಾತ್ಮನ ಪೂಜೆಯನ್ನು ಮಾಡಿದಾಗ ಬೇರೆ ಎಲ್ಲರ ಪೂಜೆಯನ್ನು ಮಾಡಿದಂತೆಯೇ ಆಗತ್ತೆ ಅಂತ. ಯಾಕೆ ಹಾಗೆ ಅಂದ್ರೆ ಯತಃ ಸರ್ವಗತಃ ಹರಿಹಿ ಅಂತ. ಯಾಕೆಂದ್ರೆ ಪರಮಾತ್ಮ ಅವನು ಎಲ್ಲ ದೇವತೆಗಳಲ್ಲಿ ಅಂತರ್ಯಾಮಿಯಾಗಿದ್ದಾನೆ. ಎಲ್ಲ ದೇವತೆಗಳಲ್ಲಿ ಅಂತರ್ಯಾಮಿಯಾಗಿ, ನಿಯಾಮಕನಾಗಿ, ಬಿಂಬರೂಪಿಯಾಗಿ ಇರುವಂತಹ ಪರಮಾತ್ಮನ ಪೂಜೆಯನ್ನು ಮಾಡಿದಾಗ ಅದೇನಾಗತ್ತೆ, ಎಲ್ಲರ ಪೂಜೆಯನ್ನು, ಎಲ್ಲ ದೇವತೆಗಳ ಪೂಜೆಯನ್ನು ಮಾಡಿದ ಹಾಗೆ ಆಗತ್ತೆ. ಯಾಕೆ ಅಂದ್ರೆ ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವಿಲ್ಲ. ಹಾಗಾಗಿ ಅವನನ್ನು ನಾವು ಪೂಜೆ ಮಾಡಿದಾಗ ಬೇರೆ ದೇವತೆಗಳ ಪೂಜೆಯನ್ನು ಮಾಡಿದ ಹಾಗೆ ಆಗುತ್ತೆ. ಹಾಗಾಗಿ ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡಿದಷ್ಟೇ ಆಯಿತು, ಬೇರೆ ದೇವತೆಗಳ ಪೂಜೆ ಆಗಲಿಲ್ಲ ಎಂಬುದಾಗಿ ಚಿಂತೆ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಥವಾ ಪರಮಾತ್ಮನ ಪೂಜೆಯನ್ನು ಮಾಡಿ ಮುಂದೆ ಕೋನೇರಿ ಆಚಾರ್ಯರು ವ್ಯಾಖ್ಯಾನದಲ್ಲಿ ತಿಳಿಸುವಂತೆ ಪೂಜಾ ಕಾಲೇ ಪರಿವಾರತೆಯ ಪೂಜ್ಯಾಹ ಇತ್ಯುಕ್ತೆ ರೀತಿ ಭಾವ ಅಂತ. ಪರಮಾತ್ಮನ ಪೂಜೆಯನ್ನು ಮಾಡಿ ಪ್ರಧಾನವಾಗಿ ಪರಮಾತ್ಮನ ಪೂಜೆ, ಉಳಿದ ದೇವತೆಗಳಿಗೆ ಪರಮಾತ್ಮನ ಪರಿವಾರ, ಪರಮಾತ್ಮನ ಸೇವಕರು ಅನ್ನುವಂತಹ ಭಾವನೆಯಿಂದ ಅವರವರ ಯೋಗ್ಯತೆಗೆ ತಕ್ಕಂತಹ ಪೂಜೆಯನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಧಾನವಾದದ್ದು ಪರಮಾತ್ಮನ ಪೂಜೆ ಅಂತ. ಅದಕ್ಕೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಯಥಾ ತರೋರ್ಮೂಲ ನಿಷೇಚನೇನ ತೃಪ್ಯಂತಿ ತತ್ಸ್ಕಂದ ಭುಜೋಪಶಾಖಾಹ ಅಂತ. ಒಂದು ದೊಡ್ಡ ಮರ ಇರುತ್ತೆ. ಆ ದೊಡ್ಡ ಮರಕ್ಕೆ ಮರ ಬೆಳಿಬೇಕು ಅಂತೀರ ಪ್ರಧಾನವಾಗಿ ಬೇಕಾದದ್ದು ಗೊಬ್ಬರ ಮತ್ತು ನೀರು. ಗೊಬ್ಬರ ನೀರಿದ್ರೆ ಮರ ಎಂಬುದು ಚೆನ್ನಾಗಿ ಬೆಳೆಯುತ್ತೆ, ಹಣ್ಣು ಕಾಯಿ ಎಲ್ಲವನ್ನು ಕೂಡ ಕೊಡುತ್ತೆ. ಮರಕ್ಕೆ ಹಣ್ಣು ಮತ್ತು ನೀರು ಮತ್ತು ಗೊಬ್ಬರ ಬೇಕಂತ ನಾವೇನ್ ಮಾಡೋದಿಲ್ಲ, ನೀರು ಮತ್ತು ಗೊಬ್ಬರವನ್ನ ಮರದ ಪ್ರತಿಯೊಂದು ಕೊಂಬೆಗೆ, ಪ್ರತಿಯೊಂದು ಎಲೆಗೆ ಎಲ್ಲ ಕಡೆ ಹಾಕ್ತಾ ಹೋಗೋದಿಲ್ಲ. ನೀರು ಮತ್ತು ಗೊಬ್ಬರವನ್ನು ಎಲ್ಲಿ ಹಾಕ್ತೀವಿ? ಕೇವಲ ಮರದ ಬುಡಕ್ಕೆ, ಮರದ ಕೆಳಗಡೆ ಮಾತ್ರ ಹಾಕ್ತೀವಿ. ಮರದ ಬೇರಿಗೆ ಮಾತ್ರ ನೀರು ಹಾಕಿದಾಗ ಮರದ ಪ್ರಧಾನ ಶಕ್ತಿ ಇರುವುದು ಬೇರಿನಲ್ಲಿ, ಅದಕ್ಕೆ ನೀರು ಗೊಬ್ಬರವನ್ನು ಹಾಕಿದರೆ ಮೇಲ್ಗಡೆ ಇರುವಂತಹ ಎಲೆ, ಚಿಗುರು, ಹಣ್ಣು ಎಲ್ಲವೂ ಕೂಡ ನಮಗೆ ಸಿಗುತ್ತೆ. ಹಾಗೆ ಪರಮಾತ್ಮ ಇಡೀ ಜಗತ್ತಿಗೆ ಬೇರಿನಂತೆ ಇರುವಂಥವನು, ಅವನಿಗೆ ಪೂಜೆ ಮಾಡಿದರೆ ಎಲ್ಲರಿಗೂ ಕೂಡ ಪೂಜೆ ಮಾಡಿದ ಹಾಗೆ ಆಗುತ್ತೆ ಎಂಬುದಾಗಿ ತಿಳಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ಪರಮಾತ್ಮ ಎಲ್ಲ ದೇವತೆಗಳಲ್ಲಿಯೂ ಸದಾಕಾಲ ನಿಯಾಮಕನಾಗಿ ಅಂತರ್ಯಾಮಿಯಾಗಿ ಯಾವಾಗಲೂ ಇರ್ತಾನೆ. ಹಾಗಾಗಿ ಅಂತಹ ಪರಮಾತ್ಮನನ್ನು ಪೂಜೆ ಮಾಡಿದರೆ ಅದೇನಾಗುತ್ತೆ, ಎಲ್ಲರನ್ನೂ ಪೂಜೆ ಮಾಡಿದ ಹಾಗೆ ಆಗುತ್ತೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ 10ನೇ ಶ್ಲೋಕ. ಸ್ವರ್ಚಿತೆ ಸರ್ವಲೋಕೇಶೆ ಸುರಾಸುರ ನಮಸ್ಕೃತೆ ಕೇಶವೇ ಕಂಸಕೇಶಿಘ್ನೇ ನಯಾತಿ ನರಕಂ ನರಃ. ಇಲ್ಲಿಯ ತನಕ ಪೂಜೆ ಮಾಡಬೇಕು, ಪೂಜೆ ಮಾಡಿದರೆ ಆ ವ್ಯಕ್ತಿ ಜಗತ್ತಿನಲ್ಲಿ ಶ್ರೇಷ್ಠ ಆಗ್ತಾನೆ, ಕುಲದಲ್ಲಿ ಶ್ರೇಷ್ಠ ಆಗ್ತಾನೆ ಎಂಬುದಾಗೆಲ್ಲ ಹೇಳಿದರು. ಈ ಶ್ಲೋಕದಲ್ಲಿ ಇನ್ನೊಂದು ವಿಶಿಷ್ಟವಾದಂತಹ ಫಲವನ್ನು ಹೇಳ್ತಾ ಇದ್ದಾರೆ. ಸುರಾಸುರ ನಮಸ್ಕೃತೆ ಅಂದ್ರೆ ಎಲ್ಲ ದೇವತೆಗಳಿಂದ ಅಸುರರಿಂದ ನಮಸ್ಕೃತನಾದಂತಹ ಸರ್ವಲೋಕೇಶೆ, ಸರ್ವಲೋಕ ಅಂದ್ರೆ ಸಮಸ್ತ ಲೋಕ, 14 ಲೋಕಗಳು, ಅವುಗಳಿಗೆ ಈಶಾ, ಈಶಾ ಅಂತ ಹೇಳಿದ್ರೆ ಒಡೆಯ. ಹೀಗೆ ಎಲ್ಲ ಲೋಕಗಳಿಗೂ ಒಡೆಯನಾದಂತಹ ಮತ್ತು ಕಂಸ ಕೇಶಿಘ್ನೆ, ಪರಮಾತ್ಮ ಶ್ರೀಕೃಷ್ಣನಾಗಿ ಅವತಾರ ಮಾಡಿದಾಗ ಅನೇಕ ಜನ ರಾಕ್ಷಸರನ್ನು ಸಂಹಾರ ಮಾಡಿದ. ಅದರಲ್ಲಿ ಪ್ರಧಾನ ರಾಕ್ಷಸ ಅವನು ಕಂಸ. ಅಂತಹ ಕಂಸನನ್ನು ಎಲ್ಲ ಅಸುರರಿಗೂ ಕೂಡ ರಾಜನಾಗಿದ್ದಂತಹ ಆ ಒಂದು ಕಂಸನನ್ನು ಸಂಹಾರ ಮಾಡಿದ. ಅದೇ ರೀತಿಯಾಗಿ ಕೇಶಿ ಎಂಬಂತಹ ದೈತ್ಯನನ್ನು ಸಂಹಾರ ಮಾಡಿದ. ಹೀಗೆ ತಾನು ಅವತಾರ ಮಾಡಿ ಎಲ್ಲ ದುಷ್ಟರನ್ನು ಸಂಹಾರ ಮಾಡಿದಂತಹ ಅಂತಹ ಪರಮಾತ್ಮನನ್ನು, ಕೇಶವೇ ಪರಮಾತ್ಮನನ್ನು ಸ್ವರ್ಚಿತೆ, ಇಲ್ಲಿ ಕೇವಲ ಅರ್ಚಿತೆ ಅಂತ ಹೇಳಿಲ್ಲ, ಪೂಜೆ ಮಾಡಿದರೆ ಅಂತ ಮಾತ್ರ ಹೇಳಿಲ್ಲ. ಮತ್ತೇನ್ ಹೇಳಿದ್ರು? ಸುಅರ್ಚಿತೆ ಅಂದ್ರೆ ಚೆನ್ನಾಗಿ ಪೂಜೆ ಮಾಡಿದಾಗ ಅಂತ. ಚೆನ್ನಾಗಿ ಪೂಜೆ ಮಾಡಿದಾಗ ಅಂತ ಹೇಳಿದ್ರೆ ಭಕ್ತಿಯಿಂದ ಜ್ಞಾನಪೂರ್ವಕವಾಗಿ ಅಂತಹ ಪರಮಾತ್ಮನನ್ನು ನಾವು ವಿಶೇಷವಾಗಿ ಪೂಜೆಯನ್ನು ಮಾಡಿದಾಗ ಏನಾಗುತ್ತೆ? ನಯಾತಿ ನರಕಂ ನರಹ ಅಂತ. ನರಹ ಅಂತ ಹೇಳಿದ್ರೆ ಮನುಷ್ಯ. ಅಂತಹ ಮನುಷ್ಯ ಅವನೇನಾಗ್ತಾನೆ? ನರಕಂ ನಯಾತಿ, ನರಕವನ್ನು ಹೊಂದುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆ ಎಂಬುದು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಒಳ್ಳೆಯ ಅನುಸಂಧಾನ ಪೂರ್ವಕವಾಗಿ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ನರಕದ ಭಯ ಎಂಬುದು ಇಲ್ಲ ಎಂಬುದಾಗಿ ಇಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದೆ 11ನೇ ಶ್ಲೋಕ. ಸಕೃದಭ್ಯರ್ಚ್ಯ ಗೋವಿಂದಂ ಬಿಲ್ವಪತ್ರೇಣ ಮಾನವಃ ಮುಕ್ತಿಭಾಗೀ ನಿರಾತಂಕೀ ವಿಷ್ಣುಲೋಕೆ ಮಹೀಯತೆ. ಇನ್ನು ಪರಮಾತ್ಮನ ಯಾವುದರಿಂದಾಗಿ ಪೂಜೆ ಮಾಡಬೇಕು ಅಂತ, ಪರಮಾತ್ಮನ ಪೂಜೆ ಮಾಡಬೇಕು ಮಾಡಬೇಕು ಅಂತ ಹೇಳಿದ್ರು, ಯಾವುದರಿಂದ ಪೂಜೆ ಮಾಡಬೇಕು ಎಂಬುದಾಗಿ ಪ್ರಶ್ನೆ ಬಂದಾಗ ಈ ಒಂದು ಶ್ಲೋಕವನ್ನು ಹೇಳ್ತಾ ಇದ್ದಾರೆ. ಈ ಒಂದು ಸಕೃದಭ್ಯರ್ಚ ಗೋವಿಂದಂ ಬಿಲ್ವಪತ್ರೇಣ ಮಾನವಃ ಎನ್ನುವಂತಹ ಶ್ಲೋಕ ವಿಷ್ಣು ರಹಸ್ಯ ಗ್ರಂಥದಲ್ಲಿ ಬಂದಿದೆ ಎಂಬುದಾಗಿ ತಿಳಿಸ್ತಾರೆ. ಪರಮಾತ್ಮನನ್ನು ಗೋವಿಂದಂ ಅಂದ್ರೆ ಪರಮಾತ್ಮನನ್ನು ಮಾನವಃ ಮನುಷ್ಯನಾದಂಥವನು ಬಿಲ್ವಪತ್ರೇಣ, ಬಿಲ್ವಪತ್ರ ನಿಮ್ಗೆಲ್ಲ ಗೊತ್ತೇ ಇದೆ, ಬಿಲ್ವಪತ್ರೆಯಿಂದ ಸಕೃತ್ ಅಭ್ಯರ್ಚ ಒಮ್ಮೆ ಪೂಜೆ ಮಾಡಿದರೂ ಕೂಡ ಅವನಿಗೆ ವಿಶಿಷ್ಟವಾದಂತಹ ಅನುಗ್ರಹವನ್ನು ಪರಮಾತ್ಮ ಮಾಡ್ತಾನೆ, ಮೋಕ್ಷವನ್ನೇ ಕೊಡ್ತಾನೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಕ್ಕೆ ವ್ಯಾಖ್ಯಾನವನ್ನು ಬರೀಬೇಕಾದ್ರೆ ಉಮರ್ಜಿ ಆಚಾರ್ಯರು ಅನ್ನುವಂಥವರು ಇಲ್ಲಿ ಬಿಲ್ವಪತ್ರ ಎನ್ನುವುದಕ್ಕೆ ಕೇವಲ ಬಿಲ್ವಪತ್ರ ಅಂತ ಮಾತ್ರ ಅರ್ಥ ಅಲ್ಲ, ಬಿಲ್ವಪತ್ರ ಛಮೀಪತ್ರ ಜಾಜಿ ಪುಷ್ಪ ಸರೋರುಹ ವಲ್ಲಭಂ ತುಳಸಿ ಪತ್ರಂ ಕೌಸ್ತುಭಾದಧಿಕಂ ಮಮ ಅಂತ ಸ್ಕಂದ ಪುರಾಣದ ಒಂದು ಮಾತನ್ನು ಹೇಳಿ ಇಲ್ಲಿ ಬಿಲ್ವಪತ್ರ ಎನ್ನುವಂತಹ ಒಂದು ಪದದಿಂದಾಗಿ ತುಳಸಿಯನ್ನು ಕೂಡ ನಾವು ಇಟ್ಕೊಳ್ಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ತುಳಸಿ ಇಲ್ಲದೆ ಪೂಜೆಯನ್ನು ಮಾಡಿದರೆ ಪರಮಾತ್ಮ ಸ್ವೀಕಾರ ಮಾಡುವುದೇ ಇಲ್ಲ ಎಂಬುದಾಗಿ ನಾವು ಕೇಳಿದ್ದೇವೆ. ತುಳಸೀಂತು ವಿನಾ ಸ್ವರ್ಣ ಕೋಟೆಭಿ ಪೂಜನಂ ನರಃ ಕರೋತಿ ಯದಿ ಮೂಢಾತ್ಮ ನರಕಾನೇವ ವಿಂದತಿ ತಥಾ ಮಮಾಪರಾಧೀ ಸ್ಯಾತ್ ತಥೈವ ಪೂಜಯೇದ್ಧರಿಂ ಪಾಪಾನ್ ಮುಕ್ತಿಂ ಭಜತೀತಿ ರೂಕ್ಷಾಪನಕ ಸ್ವಾಂತ ಕಜ್ಜಲಾನ ಖಂಜರಾಹ ತಾಪಶ್ಚ ಪ್ರೋಚ್ಯತೆ ಸದ್ಭಿಃ ದುಃಖ ಪರ್ಯಾಯ ವಾಚಕಾಹ ಅಂತ ಆ ಒಂದು ಕಡೆ ಹೇಳುವಂತೆ ಅಲ್ಲಿ ಹೇಳ್ತಾರೆ, ತುಳಸಿ ಇಲ್ಲದೆ, ತುಳಸಿ ಪತ್ರ ಇಲ್ಲದೆ ಸ್ವರ್ಣಕೋಟಿಭಿಹಿ ಪೂಜನಂ ನರಹ, ನೂರಾರಲ್ಲ ಸ್ವರ್ಣ ಕೋಟಿಭಿಹಿ, ಕೋಟಿ ಬಂಗಾರದ ಪುಷ್ಪಗಳನ್ನು ತಂದು ಪರಮಾತ್ಮನ ಪೂಜೆಯನ್ನು ಮಾಡಿದರೂ ಕೂಡ ಮೂಢಾತ್ಮ ನರಕಾನೇವ ವಿಂದತಿ ವಿಂದತಿ ಅಂತ ಆ ವ್ಯಕ್ತಿ ನರಕಕ್ಕೆ ಹೋಗ್ತಾನೆ ಎಂಬುದಾಗಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಸ್ಕಂದ ಪುರಾಣದ ಮಾತಿನಂತೆ ಇಲ್ಲಿ ಕೇವಲ ಬಿಲ್ವಪತ್ರ ಅಂತ ಹೇಳಿ ಕೇವಲ ಬಿಲ್ವಪತ್ರ ಅಂತ ಮಾತ್ರ ಇಟ್ಕೊಳ್ಬಾರ್ದು, ಪ್ರಧಾನವಾಗಿ ತುಳಸಿ, ಅದೇ ರೀತಿಯಾಗಿ ಬಿಲ್ವಪತ್ರ. ಇದರಿಂದಾಗಿ ಆ ಪರಮಾತ್ಮನನ್ನು ಪೂಜೆ ಮಾಡಿದಾಗ ನಿರಾತಂಕಿ, ಆತಂಕ ಅಂತ ಹೇಳಿದ್ರೆ ಭಯ, ಏನೋ ಆತಂಕಗಳು ಇರ್ತವೆ. ನಿರಾತಂಕಿ, ಯಾವುದೇ ರೀತಿಯಾದಂತಹ ಆತಂಕವಿಲ್ಲದೆ, ಯಾವುದೇ ರೀತಿಯಾದಂತಹ ದುಃಖವಿಲ್ಲದೆ ಆ ವ್ಯಕ್ತಿ ಮುಕ್ತಿಭಾಗಿ, ಮೋಕ್ಷವನ್ನು ಸೇರಿ ವಿಷ್ಣು ಲೋಕೆ ಮಹೀಯತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಪರಮಾತ್ಮನ ಲೋಕದಲ್ಲಿ ಆ ವ್ಯಕ್ತಿ ವಿಶೇಷವಾಗಿ ಆನಂದವನ್ನು ಅನುಭವಿಸ್ತಾನೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಬಿಲ್ವಪತ್ರದಿಂದ, ತುಳಸಿ ಪತ್ರದಿಂದಾಗಿ ಪರಮಾತ್ಮನನ್ನು ಅವಶ್ಯವಾಗಿ ಪೂಜೆ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕೆಲವರಲ್ಲಿ ಒಂದು ನಂಬಿಕೆ ಇದೆ, ಬಿಲ್ವಪತ್ರವನ್ನು ಕೇವಲ ರುದ್ರದೇವರಿಗೆ ಮಾತ್ರ ಪೂಜೆ ಮಾಡಬೇಕು ಅಂತ. ಆದರೆ ಇಲ್ಲಿ ಈ ಒಂದು ಮಾತಿನಂತೆ ಬಿಲ್ವಪತ್ರವನ್ನು ಪರಮಾತ್ಮನಿಗೂ ಕೂಡ ಅವಶ್ಯವಾಗಿ ಸಮರ್ಪಣೆ ಮಾಡಬಹುದು. ಆದರೆ ರುದ್ರದೇವರಿಗೆ ಅದು ಅತ್ಯಂತ ಪ್ರೀತಿಕರ ಅನ್ನುವಂತಹ ಅಂಶ ಅಷ್ಟೇ, ಬೇರೆ ದೇವತೆಗಳಿಗೆ ಅಥವಾ ಪರಮಾತ್ಮನಿಗೆ ಸಮರ್ಪಣೆ ಮಾಡಬಾರದು ಎಂಬಂತಹ ಯಾವ ಅಂಶವೂ ಇಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ತುಳಸಿಯನ್ನು ಬಿಟ್ಟು ಇಲ್ಲಿ ಕೃಷ್ಣಾಚಾರ್ಯರು, ಶ್ರುತಿಮುಕ್ತಾವಳಿ ಕೃಷ್ಣಾಚಾರ್ಯರು ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಪೂಜಾ ಸಾಧನೇಶು ತುಳಸಿ ವ್ಯತಿರಿಕ್ತ ಪುಷ್ಪಾದಿಶು ಮಧ್ಯೆ ಬಿಲ್ವಪತ್ರಸ್ಯ ಪ್ರಧಾನತ್ವ ತದುಕ್ತಿ ಅಂತ. ತುಳಸಿಯನ್ನು ಬಿಟ್ಟರೆ ಅತ್ಯಂತ ಶ್ರೇಷ್ಠ ಅಂತಿದೆ ಬಿಲ್ವಪತ್ರ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಬಿಲ್ವಪತ್ರದಿಂದಾಗಿ ಅವಶ್ಯವಾಗಿ ಪರಮಾತ್ಮನ ಪೂಜೆಯನ್ನು ಮಾಡಬಹುದು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ 12ನೇ ಶ್ಲೋಕ. ಸಕೃದಭ್ಯರ್ಚಿತೋ ಯೇನ ಹೇಲಯಾಪಿ ನಮಸ್ಕೃತಃ ಸಯಾತಿ ಪರಮಂ ಸ್ಥಾನಂ ಯತ್ ಸುರೈರಪಿ ದುರ್ಲಭಂ. ಈ ಒಂದು ಮಾತನ್ನು ರುದ್ರದೇವರು ಹೇಳುವಂತಹ ಮಾತು. ಸಕೃತಭ್ಯರ್ಚಿತೋ ಏನ ಹೀಲಯಾಪಿ ನಮಸ್ಕೃತಃ ಅನ್ನುವಂತಹ ಮಾತು ಅದು ಮಹಾರುದ್ರದೇವರು ಹೇಳುವಂತಹ ಮಾತು. ಪರಮಾತ್ಮನನ್ನು ಸಕೃತ್ ಅಂತ, ಸಕೃತ್ ಅಂತ ಹೇಳಿದ್ರೆ ಒಂದು ಬಾರಿಯಾದರೂ ಅಂತ. ದಾಸರಾಯರು ಹೇಳುವಂತೆ ಒಂದು ಬಾರಿ ಸ್ಮರಣೆ ಸಾಲದೆ ಅಂತ ಅವರೇನ್ ಹೇಳ್ತಾರೆ, ಹಾಗೆ ಪರಮಾತ್ಮನ ಪೂಜೆಯನ್ನು ಕೂಡ ಸಕೃತ್ ಅಭ್ಯರ್ಚಿತ ಏನ, ಒಂದು ಬಾರಿಯಾದರೂ ಕೂಡ ಪರಮಾತ್ಮನು ಶಾಸ್ತ್ರೋಕ್ತ ಕ್ರಮದಿಂದಾಗಿ, ಭಕ್ತಿಯಿಂದಾಗಿ, ಶ್ರದ್ಧೆಯಿಂದಾಗಿ ಯಾರು ಪೂಜೆ ಮಾಡ್ತಾರೋ ಅದೇ ರೀತಿಯಾಗಿ ಹೇಲಯಾಪಿ ನಮಸ್ಕೃತಃ ಅಂತ. ಇಲ್ಲಿ ಹೇಲಯಾಪಿ ನಮಸ್ಕೃತಃ ಶಬ್ದಕ್ಕೆ ಅರ್ಥ ಹಾಸ್ಯ ಅಂತ. ಹೇಲಯ ಅಂತ ಹೇಳಿದ್ರೆ ಹಾಸ್ಯಕ್ಕೋಸ್ಕರವಾದರೂ ಕೂಡ ಪರಮಾತ್ಮನಿಗೆ ನಮಸ್ಕಾರ ಮಾಡಿದರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಸುಮ್ಮನೆ ಏನೋ ಹಾಸ್ಯಕ್ಕೋಸ್ಕರ ಪರಮಾತ್ಮನಿಗೆ ನಮಸ್ಕಾರ ಮಾಡಿದರೂ ಕೂಡ ಪರಮಾತ್ಮ ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಸಯಾತಿ ಪರಮಂ ಸ್ಥಾನಂ ಯತ್ ಸುರೈರಪಿ ದುರ್ಲಭಂ ಅಂತ ಒಂದು ಬಾರಿ ಪರಮಾತ್ಮನ ಪೂಜೆಯನ್ನು ಭಕ್ತಿಯಿಂದ ಮಾಡಿದರೂ ಕೂಡ, ಅಥವಾ ಹೇಲಯಾಪಿ ನಮಸ್ಕೃತ ಸುಮ್ಮನೆ ಏನೋ ಹಾಸ್ಯಕ್ಕೋಸ್ಕರ ಪರಮಾತ್ಮನಿಗೆ ನಮಸ್ಕಾರ ಮಾಡಿದರೂ ಕೂಡ ಪರಮಾತ್ಮ ಅವನಿಗೆ ಯತ್ ಸುರೈರಪಿ ದುರ್ಲಭಂ ಅಂದ್ರೆ ದೇವತೆಗಳಿಗಿಂತಲೂ ಉತ್ತಮವಾದಂತಹ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನು ನೀಡಿ ಅನುಗ್ರಹ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಒಂದು ಸಂದೇಹ ಬರುತ್ತೆ ಸಾಮಾನ್ಯವಾಗಿ. ಹೇಲಯಾಪಿ ನಮಸ್ಕೃತಃ ಅಂತ ಹೇಳಿದ್ರೆ ಹಾಸ್ಯಕ್ಕೋಸ್ಕರ ನಮಸ್ಕಾರ ಮಾಡಿದರೂ ಕೂಡ ಪರಮಾತ್ಮ ಏನ್ ಮಾಡ್ತಾನೆ, ಉತ್ತಮ ಲೋಕವನ್ನು ಕೊಡ್ತಾನೆ ಅಂತ ಹೇಳಿದ್ದಾರೆ. ಅದ್ ಹೇಗೆ ಸಾಧ್ಯ ಆಗುತ್ತೆ? ಹಾಸ್ಯಕ್ಕೋಸ್ಕರ ಮಾಡಿದರೆ ಪರಮಾತ್ಮ ಯಾಕೆ ಫಲ ಕೊಡ್ತಾನೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅದಕ್ಕೆ ವ್ಯಾಖ್ಯಾನಕಾರರು ಇಲ್ಲಿ ಹೇಳ್ತಾ ಇದ್ದಾರೆ, ಹೇಲಯ ಹಾಸೇನಾಪೀತಿ ಭಕ್ತ ವಿಷಯಂ ಅಭಕ್ತಸ್ಯ ತದ ಅಸಂಭವಾತ್ ಅಂತ. ಅಂದರೆ ಹಾಸ್ಯಕ್ಕೋಸ್ಕರ ಒಂದು ವೇಳೆ ಪರಮಾತ್ಮನ ಭಕ್ತರಾದಂಥವ್ರು, ನಿಜವಾದಂತಹ ಭಕ್ತರಾದಂಥವ್ರು ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಹಾಸ್ಯಕ್ಕೋಸ್ಕರ ನಮಸ್ಕಾರ ಮಾಡಿದರೂ ಕೂಡ ಅದಕ್ಕೆ ಫಲವನ್ನು ಕೊಡ್ತಾನೆ ಅಂತ. ಅಂದರೆ ಭಕ್ತರಾದಂಥವರು ಯಾವಾಗಲೂ ಶ್ರದ್ಧೆಯಿಂದ ಭಕ್ತಿಯಿಂದಾಗಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಇನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ವೇಳೆ ಹೇಲಯ ಅಂದ್ರೆ ಅವಜ್ಞೆಯಿಂದ ಹಾಸ್ಯಕ್ಕೋಸ್ಕರ ನಮಸ್ಕಾರ ಮಾಡಿದರೂ ಕೂಡ ಪರಮಾತ್ಮ ಅವರಿಗೆ ಏನು ಶಾಪಾದಿಗಳನ್ನು ನೀಡುವುದಿಲ್ಲ, ಅದರಿಂದ ಪರಮಾತ್ಮ ಕ್ರುದ್ಧನಾಗುವುದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಪರಮಾತ್ಮ ಅವನು ಭಕ್ತಾಪರಾಧ ಸಹಿಷ್ಣು, ಭಕ್ತರು ಮಾಡಿದಂತಹ ಅಪರಾಧಗಳನ್ನು ಕೆಲವೊಮ್ಮೆ ಸಹಿಸಿಕೊಳ್ಳುತ್ತಾನೆ ಅಂತ. ಹಾಗಾಗಿ ಹೇಲಯಾಪಿ ನಮಸ್ಕೃತಂ ಅನ್ನೋದಕ್ಕೆ ಹಾಸ್ಯಕ್ಕೋಸ್ಕರ ನಮಸ್ಕಾರ ಮಾಡಿದರೂ ಕೂಡ ಅನುಗ್ರಹ ಮಾಡ್ತಾನೆ ಅಂತ ಹೇಳಿದ್ರೆ, ಭಕ್ತರು ಒಂದು ವೇಳೆ ಯಾವಾಗಲಾದರೂ ಹಾಸ್ಯಕ್ಕೋಸ್ಕರ ನಮಸ್ಕಾರ ಮಾಡಿದರೂ ಅವರ ಮೇಲೆ ಸಿಟ್ಟು ಮಾಡಿಕೊಳ್ಳದೇನೆ ಅದಕ್ಕೂ ಕೂಡ ಅನುಗ್ರಹವನ್ನು ಮಾಡೇ ಮಾಡ್ತಾನೆ, ಆ ನಮಸ್ಕಾರಕ್ಕೂ ಕೂಡ. ಹಾಗಾಗಿ ಭಕ್ತರಲ್ಲದೆ ಇರುವಂಥವರು ಆ ರೀತಿಯಾಗಿ ನಮಸ್ಕಾರ ಮಾಡಿದರೆ ಅದಕ್ಕೆ ಫಲ ಇಲ್ಲ ಎಂಬುದಾಗಿ ಕೃಷ್ಣಾಚಾರ್ಯರು ಇಲ್ಲಿ ಒಂದು ಮಾತನ್ನು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಹೀಗೆ ಪರಮಾತ್ಮನ ಪೂಜೆ, ಪರಮಾತ್ಮನ ನಮಸ್ಕಾರ, ಅದು ಒಂದು ವೇಳೆ ಏನಾದರೂ ಏನೋ ಒಂದು ನೆಪ ಇಟ್ಟುಕೊಂಡು ಯಾರನ್ನು ಮೆಚ್ಚಿಸಲಿಕ್ಕೆ ಅಂತಹ ಮಾಡಿದರೂ ಕೂಡ ಅದಕ್ಕೆ ಏನಾದರೂ ಒಂದು ಸಣ್ಣ ಫಲ ಎಂಬುದು ಇದ್ದೇ ಇರುತ್ತೆ ಭಕ್ತರು ಮಾಡಿದಾಗ ಅಂತ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಮುಂದೆ 13ನೇ ಶ್ಲೋಕ, ಇದು ವಿಶೇಷವಾಗಿ ನಾರದ ಮಹರ್ಷಿಗಳು, ಬ್ರಹ್ಮದೇವರ ಮಾನಸ ಪುತ್ರದ ಆದಂತಹ ನಾರದರು ಹೇಳುವಂತಹ ಮಾತು. ಸಮಸ್ತ ಲೋಕನಾಥಸ್ಯ ದೇವ ದೇವಸ್ಯ ಶಾರ್ಂಗಿಣಃ ಸಾಕ್ಷಾತ್ ಭಗವತೋ ವಿಷ್ಣೋಃ ಪೂಜನಂ ಜನ್ಮನಃ ಫಲಂ. ಈ ಶ್ಲೋಕದಲ್ಲಿ ನಾರದರು ಪರಮಾತ್ಮನ ಪೂಜೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಹಿಂದೆ ಹೇಳಿದಂತೆ ನಾನು ಪ್ರಧಾನವಾಗಿ ಇಲ್ಲಿ ಪ್ರಾರಂಭದಲ್ಲಿ ಪರಮಾತ್ಮನ ಪೂಜೆಯ ಬಗ್ಗೆನೇ ಹೇಳ್ತಾ ಹೋಗ್ತಾರೆ. ಅಲ್ಲಿ ಬೇರೆ ಬೇರೆ ಋಷಿಗಳ ದೇವತೆಗಳ ಮಾತನ್ನು ಪರಮಾತ್ಮನ ಪೂಜೆಯ ಮಹತ್ವವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ನಾರದರ ಮಾತು, ಹಿಂದೆ ಹೇಳಿದಂತೆ ಧರ್ಮಾಚರಣೆಯನ್ನು ಮಾಡಲಿಕ್ಕೆ ಅವಕಾಶ ಇರುವಂಥದ್ದು ಮನುಷ್ಯನಿಗೆ ಮಾತ್ರ. ಮನುಷ್ಯ ಜನ್ಮದಲ್ಲಿ ಮಾತ್ರ ಧರ್ಮಾಚರಣೆಯನ್ನು ಮಾಡಲಿಕ್ಕೆ ಅವಕಾಶ, ಅದಕ್ಕೆ ಬೇಕಾದಂತಹ ಜ್ಞಾನ ಇರುವುದು. ಹಾಗಾಗಿ ಮನುಷ್ಯನ ಜನ್ಮಕ್ಕೆ ಸಾಫಲ್ಯತೆ ಯಾವಾಗ ಅಂತ ಹೇಳಿದ್ರೆ ಅದು ಪರಮಾತ್ಮನ ಪೂಜೆಯನ್ನು ಮಾಡಿದಾಗ ಮಾತ್ರ ಎಂಬುದಾಗಿ ನಾರದರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಮಸ್ತ ಲೋಕನಾಥಸ್ಯ ಅಂತ ಅಂದ್ರೆ ಸಮಸ್ತ 14 ಲೋಕಗಳಿಗೂ ಒಡೆಯನಾದಂಥವನು ಅದು ಪರಮಾತ್ಮ. ಅದೇ ರೀತಿಯಾಗಿ ದೇವ ದೇವಸ್ಯ, ಸಕಲ ದೇವಾನುದೇವತೆಗಳಿಗಿಂತಲೂ ಉತ್ತಮನಾದಂತಹ 14 ಲೋಕಗಳಿಗೆ ಒಡೆಯನಾದಂತಹ ಶಾರ್ಂಗಿಣಃ. ಶಾರ್ಂಗಿಣಃ ಅಂತ ಹೇಳಿದ್ರೆ ಪರಮಾತ್ಮನ ಧನಸ್ಸು ಅದು ಶಾರ್ಂಗ. ಶಾರ್ಂಗ ಎಂಬಂತಹ ಬಿಲ್ಲನ್ನು ಪರಮಾತ್ಮ ಹಿಡಿದಿದ್ದಾನೆ.
ಅಂತಹ ಶಾರ್ಂಗವನ್ನು ಧರಿಸಿದಂತಹ ಸಾಕ್ಷಾತ್ ಭಗವತಃ, ಭಗವಂತನನ್ನು ಯಾರು ವಿಶೇಷವಾಗಿ ಸಾಕ್ಷಾತ್ತಾಗಿ ಪೂಜೆ ಮಾಡ್ತಾನೋ ಅಂತಹ ವ್ಯಕ್ತಿ ಪೂಜನಂ ಜನ್ಮನ ಫಲಂ, ಜನ್ಮದಲ್ಲಿ ಅವನ ಜನ್ಮಕ್ಕೆ ಅವತ್ತು ಸಾಫಲ್ಯ ಎಂಬುದು ಸಿಕ್ಕಿದಂತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಅವನ ಜನ್ಮ ಎಂಬುದು ಅವತ್ತಿಗೆ ಸಾಫಲ್ಯ ಆಯಿತು, ಅವನು ಹುಟ್ಟಿದ್ದು ಸಾರ್ಥಕವಾಯಿತು, ಮನುಷ್ಯನಾಗಿ ಹುಟ್ಟಿದ್ದು ಕೂಡ ಸಾರ್ಥಕವಾಯಿತು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವಶ್ಯವಾಗಿ ಪರಮಾತ್ಮನ ಪೂಜೆಯನ್ನು ತಾನೇ ಸಾಕ್ಷಾತ್ತಾಗಿ ಮಾಡಬೇಕು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೊಬ್ಬರ ಕೈಯಿಂದ ಪರಮಾತ್ಮನ ಪೂಜೆಯನ್ನು ಮಾಡಿಸಬಾರದು. ತಮ್ಮ ಮನೆಯ ದೇವರ ಪೂಜೆಯನ್ನು ಅವಶ್ಯವಾಗಿ ತಾವೇ ಮಾಡಬೇಕು. ಏನೋ ಕೆಲವೊಂದು ಸಂದರ್ಭಗಳಲ್ಲಿ ಅನಿವಾರ್ಯವಾದಂತಹ ಪರಿಸ್ಥಿತಿಗಳಲ್ಲಿ ಮಾತ್ರ ಬೇರೆಯವರ ಕೈಯಿಂದ ಮಾಡಿಸ್ಬೇಕು. ಅದನ್ನು ಬಿಟ್ಟು ವಿಶೇಷವಾಗಿ ಪ್ರತಿನಿತ್ಯವೂ ಕೂಡ ತಾನೇ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ನಾರದರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ 14ನೆಯದ್ದು. ಭಕ್ತ್ಯಾ ದೂರ್ವಾಂಕುರೈಃ ಪುಂಭಿಃ ಪೂಜಿತಃ ಪುರುಷೋತ್ತಮಃ ಹರಿರ್ದದಾತಿ ಹಿ ಫಲಂ ಸರ್ವಯಜ್ಞೈಶ್ಚ ದುರ್ಲಭಂ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಪೂಜೆಗೆ ನಾವೇನ್ ಅನ್ಕೊಳ್ತೀವಿ, ಪರಮಾತ್ಮ ಪೂಜೆ ಮಾಡಬೇಕಂದ್ರೆ ಈ ತರದ ಹಣ್ಣು ಬೇಕು, ಕಾಯಿ ಬೇಕು, ಅದು ಬೇಕು, ಅನೇಕ ತರದ ಹೂಗಳು ಬೇಕು, ಹಾಗೆ ಹೀಗೆ ಅಂತ ಅನ್ಕೊಳ್ತೀವಿ. ಅದಕ್ಕೆ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಹಣ್ಣು ಹೂವು ಇತ್ಯಾದಿ ಏನೇ ಇಲ್ಲದೆ ಹೋದರೂ ಕೂಡ ಭಕ್ತ್ಯಾ ದೂರ್ವಾಂಕುರೈಹಿ ಪುಂಬಿಹಿ, ಪುಂಬಿಹಿ ಅಂತ ಹೇಳಿದ್ರೆ ಮನುಷ್ಯರಿಂದ, ತನ್ನ ಭಕ್ತರಿಂದ ಪರಮಾತ್ಮ ದೂರ್ವಾಂಕುರೈಹಿ, ದೂರ್ವ ಅಂತ ಹೇಳಿದ್ರೆ ಗರಿಕೆ, ಗರಿಕೆಯಿಂದಾಗಿ ಪರಮಾತ್ಮನನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿದರೂ ಕೂಡ ಪರಮಾತ್ಮ ಏನ್ ಮಾಡ್ತಾನೆ, ಸಂತುಷ್ಟನಾಗಿ ನಮಗೆ ಫಲವನ್ನು ಕೊಡ್ತಾನೆ. ಎಂತಹ ಫಲ ಅಂತ ಹೇಳಿದ್ರೆ ಸರ್ವ ಯಜ್ಞೈಶ್ಚ ದುರ್ಲಭಂ ಅಂತ. ಸರ್ವಜ್ಞೇಶ್ ದುರ್ಲಭಂ ಶಬ್ದಕ್ಕೆ ಅರ್ಥ, ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿದರೂ ಬರದೇ ಇರುವಂತಹ ಫಲವನ್ನು ಭಕ್ತಿಯಿಂದ ಗರಿಕೆಯನ್ನು ಸಮರ್ಪಣೆ ಮಾಡಿದರೂ ಕೂಡ ಪರಮಾತ್ಮ ನಮಗೆ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಇಂತಹದ್ದೇ ಒಂದು ಮಾತನ್ನ ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಒಂದು ಕಡೆ ಬರುತ್ತೆ. ಪುಷ್ಪ ಲಾಭೇಪಿ ಯೋದದ್ಯಾತ್ ಅಪಿ ದೂರ್ವಾಂಕುರಾಣಿ ಚ ಸೋಪಿ ಪುಣ್ಯಮವಾಪ್ನೋತಿ ಹೇಮದಾನಸ್ಯ ವೈದ್ವಿಜಾಹ ಅಂತ. ಹೂವು ಇಲ್ಲದೆ ಇದ್ದಾಗ ಗರಿಕೆ ನಮ್ಮ ಮನೆ ಸುತ್ತಮುತ್ತ ಆ ಕಡೆಗೆ ಬೆಳೆದಿರ್ತವೆ, ಅದನ್ನು ತೆಗೆದುಕೊಂಡು ಬಂದು ದೂರ್ವ ಗರಿಕೆಯನ್ನು ಕೂಡ ಭಕ್ತಿಯಿಂದ ಸಮರ್ಪಣೆ ಮಾಡಿದರೆ ಹೇಮದಾನಸ್ಯ ವೈದ್ವಿಜಾಹ ಅಂತ ಬಂಗಾರವನ್ನು ದಾನ ಮಾಡಿದಂತಹ ಪುಣ್ಯ ಎಂಬುದು ಪರಮಾತ್ಮನಿಗೆ ಗರಿಕೆಯ ಎಸಳನ್ನು ಸಮರ್ಪಣೆ ಮಾಡಿದರೆ ಬರುತ್ತೆ ಎಂಬುದಾಗಿ ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಬರುತ್ತೆ. ಹಾಗಾಗಿ ಗರಿಕೆಯಿಂದ ಪೂಜೆ ಮಾಡುವುದು ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ಪೂಜೆ ಮಾಡಲಿಕ್ಕೆ ಹಣ್ಣಿಲ್ಲ, ಹೂವಿಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಕಾರಣವನ್ನು ಹೇಳದೇನೆ ಭಕ್ತಿಯಿಂದ ಆ ಗರಿಕೆಯಿಂದಾದರೂ ಕೂಡ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ಭಕ್ತ್ಯಾ ದೂರ್ವಾಂಕುರೈಹಿ ಪುಂಬಿಹಿ ಎನ್ನುವಂತಹ ಮಾತನ್ನು ಪುಲಸ್ತ್ಯ ಋಷಿಗಳು ಅವರು ಹೇಳಿದಂತಹ ಮಾತು. ಅದೇ ರೀತಿಯಾಗಿ ನಾವು ಭಗವದ್ಗೀತೆಯಲ್ಲೂ ಕೇಳ್ತೇವೆ, ಸಾಕ್ಷಾತ್ ಪರಮಾತ್ಮನೇ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ. ಪತ್ರ ಅಂದ್ರೆ ತುಳಸಿ ಪತ್ರ ಆಗಿರ್ಲಿ ಅಥವಾ ಗರಿಕೆ ಆಗಿರಲಿ, ಏನೇ ಆಗಿರಲಿ, ಅಥವಾ ಪುಷ್ಪ, ಹೂವು, ಹಣ್ಣು, ಫಲ, ಕೊನೆಗೆ ಇದ್ಯಾವುದೇ ಇಲ್ಲದೆ ಹೋದರೂ ಕೂಡ ತೋಯಂ ನೀರನ್ನು ನನಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿದರೂ ಕೂಡ ನಾನು ಅದನ್ನು ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ, ನಾನು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೇನೆ ಅಂತ ಸಾಕ್ಷಾತ್ ಪರಮಾತ್ಮನೇ ಹೇಳುವಂತಹ ಮಾತು. ಹಾಗಾಗಿ ಭಕ್ತಿಯಿಂದಾಗಿ ಪರಮಾತ್ಮನಿಗೆ ತುಳಸಿ ಪುಷ್ಪ ಅಥವಾ ಬಿಲ್ವ ಪತ್ರ ಅಥವಾ ಗರಿಕೆ ಯಾವುದೇ ಆಗಲಿ ಭಕ್ತಿಯಿಂದ ಸಮರ್ಪಣೆ ಮಾಡಿದಾಗ ಪರಮಾತ್ಮ ನಮ್ಮ ಪೂಜೆಯನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡಿ ನಮಗೆ ವಿಶಿಷ್ಟವಾದಂತಹ ಫಲವನ್ನು ನೀಡ್ತಾನೆ ಅಂತ ಇಷ್ಟು ಶ್ಲೋಕಗಳಲ್ಲಿ ಹೇಳಿದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.